ಬೆಂಗಳೂರಿನ ಕೆಪಿಸಿಸಿಯಲ್ಲಿ ಇಂದು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ರವರ ಸಮ್ಮುಖದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನೂರಾರು ಕಾರ್ಯಕರ್ತರು ಬೆಂಬಲಿಗರ ಜೊತೆ ಸೇರ್ಪಡೆಯಾದ ಕೆ ಶಿವರಾಂ ರವರ ಧರ್ಮಪತ್ನಿಯಾದ ವಾಣಿ ಶಿವರಾಂ.
ನನ್ನ ಮಿತ್ರರಾಗಿದ್ದರು, ನಮ್ಮ ಜಿಲ್ಲೆಯವರೇ ಕೆ ಶಿವರಾಮ್ ಅವರ ಧರ್ಮಪತ್ನಿ ಈಗ ಛಲವಾದಿ ರಾಜ್ಯಾಂಗ ಸಂಘದ ಅಧಿಕೃತವಾಗಿ ಒಂದು ದೊಡ್ಡ ಸಂಘಟನೆ ಇದೆ. ಅವರ ಎಲ್ಲ ಜಿಲ್ಲಾ ಅಧ್ಯಕ್ಷಗಳು ಜೊತೆಯಲ್ಲಿ, ಅವರ ಪದಾಧಿಕಾರಿಗಳ ಜೊತೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು ಅಂತೇಳಿ ಅಧಿಕೃತವಾಗಿ ಅವರ ಧರ್ಮಪೀಠದ ಎಲ್ಲ ಗುರುಗಳ ಹತ್ರ ಚರ್ಚೆ ಮಾಡಿ, ನನ್ನತ್ರ ಕೂಡ ಅವರ ಧರ್ಮಪೀಠದ ಎಲ್ಲ ಗುರುಗಳು ಎಲ್ಲ ಬಂದು ನನ್ನ ಹತ್ರ ಮಾತಾಡಿದ್ರು. ಸೊ ಅವರೆಲ್ಲ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ. ನಾವೆಲ್ಲ ಅವರ ಕೈಯನ್ನು ಬಲಪಡಿಸಬೇಕು.
ಈ ದಿನ ನಾನು thank you ಈ ದಿನ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ. ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಸಾಹೇಬ್ರ ಸಮ್ಮುಖದಲ್ಲಿ ನಾನಿವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ. ಪಕ್ಷ ನನಗೆ ವಹಿಸುವ ಎಲ್ಲ ಕೆಲಸಗಳನ್ನು ತುಂಬ ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ ನೆರವೇರಿಸ್ಕೊಂಡು ಹೋಗ್ತೀನಿ. ನಮ್ಮ ಯಜಮಾನರ ಕನಸೇನಿತ್ತು, ಅವರ ಆಸೆ ಏನಿತ್ತು, ಅವರ ಜನಪರ ಸೇವೆಯವರ ಒಂದು ದೊಡ್ಡ ಕನಸಾಗಿತ್ತು. ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತಾನೆ ನಾನು ರಾಜಕೀಯಕ್ಕೆ ಬಂದಿದ್ದು. ನನಗೆ ಬೇರೆ ಯಾವ ಆಸೆಗಳು ಇಲ್ಲ. ನನ್ನ ಮುಂದಿನ ಗುರಿ ಏನೇ ಇದ್ರೂ ನಮ್ಮ ಯಜಮಾನರ ಕನಸನ್ನು ನೆರವೇರಿಸೋದು. ಅವರು ಬಡ ಜನತೆಗಾಗಿ ಅವರ ಜೀವನವನ್ನೇ ಮೀಸಲಿಟ್ಟವರು. ಅವ್ರಿಗೆ ತುಂಬ ಅನ್ಯಾಯ ಆಯಿತು. ಬಿಜೆಪಿ ಪಕ್ಷದಿಂದ ಅವ್ರಿಗೆ ತುಂಬ ದೊಡ್ಡ ದೊಡ್ಡ ಅನ್ಯಾಯನೇ ಆಯಿತು ಅಂತ ಹೇಳ್ಬೋದು. ಆದರೆ ಈ ದಿನ ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ನನ್ನನ್ನು ಆಶೀರ್ವದಿಸಿದೆ. ಇನ್ನು ನನ್ನ ಮುಂದಿನ ನಡೆ ಏನಿದ್ದರೂ ನಮ್ಮ ಯಜಮಾನರ ಕನಸುಗಳನ್ನು ನನ್ನ ಎಲ್ಲ ನಾಯಕರ ಆಶೀರ್ವಾದದೊಂದಿಗೆ ಅದನ್ನು ನೆರವೇರಿಸ್ಕೊಂಡು ಹೋಗ್ತೀನಿ. ಅವ್ರಿಗಿದ್ದಿದ್ದು ಒಂದೇ ಕನಸು ಅಂತ ಹೇಳ್ದೆ ಅಲ್ಲ, ಅವರ ಗುರಿ ಏನಿದ್ರು, ಅವರು I A S officer ಆಗಿದ್ದೇ ಬಡ ಜನರನ್ನ ಉದ್ಧಾರ ಮಾಡಬೇಕು, ಅವರಾಗೆ ಯಾರು ಬಡತನದಲ್ಲಿ ಇರಬಾರ್ದು, ದೌರ್ಜನ್ಯಕ್ಕೆ ಶೋಷಣೆಗೆ ಒಳಗಾಗಬಾರ್ದು ಅಂತಾನೆ ಅವರು I A S officer ಆಗಿದ್ದು. ನಿವೃತ್ತಿ ಹೊಂದಿದ ಮೇಲೂ ಅವರು ರಾಜಕೀಯ ಬಂದಿದ್ದ ಉದ್ದೇಶನೇ ಅದು. ಒಂದು ಅಂತ ಮೇಲೆ ತಗೊಂಡು ಹೋಗ್ಬೇಕು, ನನ್ನ ಜನರ ಸೇವೆ ಮಾಡಬೇಕು ಅಂತಾನೆ ಅವ್ರು ರಾಜಕೀಯಕ್ಕೆ ಬಂದಿದ್ರು. ಆದ್ರೆ ಅವ್ರಿಗೆ ಯಾವ ಅವಕಾಶಗಳು ಸಿಗಲಿಲ್ಲ.
ಹಾಗೆ ಆ ಆಸೆ ಎಲ್ಲ ಹಾಗೆ ಇಟ್ಟು ಅವ್ರು ಹೊರ್ಟೋಗಿದ್ದಾರೆ. ನನ್ನ ಇನ್ನು ಮುಂದಿನ ನನ್ನ ನಡೆ ಏನಿದ್ರು ಅವರು ಇಟ್ಕೊಂಡಿದ್ದ ಆಸೆ ಏನಂದ್ರೆ ಗುಡಿಸಲಿನ ಬಡತನ ನಿರ್ಮೂಲನೆ ಮಾಡಬೇಕು ಅನ್ನೋದೇ ಅವರ ಮುಖ್ಯವಾದ ಆಸೆ. ಅವರು ಇಡೀ ರಾಜ್ಯಾದ್ಯಂತ ಸರ್ಕಾರ ಅವ್ರಿಗೆ ಯಾವುದೇ ಇಲಾಖೆಗೆ ಅವ್ರನ್ನ ವರ್ಗಾವಣೆ ಮಾಡಿದ್ರು ಅಲ್ಲಿ ಸಂತೋಷದಿಂದ ಆ ಇಲಾಖೆನಲ್ಲಿ ಜನರಿಗೆ ಏನು ಸೌಲಭ್ಯ ಸಿಗಬೇಕು ಅದನ್ನೆಲ್ಲ ಹುಡುಕಿ ಹೊಸ ಹೊಸ ಯೋಜನೆಗಳನ್ನು ತಂದು ಕೆಲಸ ಮಾಡಿ ತುಂಬ ಅಪಾರ ಅಭಿಮಾನಿಗಳನ್ನ ಗಳಿಸಿ ತುಂಬ ದೊಡ್ಡ ಜನಪ್ರಿಯ ಅಧಿಕಾರಿಯಾದವರು. ಅದೇ ನಿಟ್ಟಿನಲ್ಲಿ ನಾನು ಅವ್ರ ಜೊತೆ ಮೂವತ್ತೈದು ವರ್ಷ ಅವರ ಹೆಜ್ಜೆಗೆ ಹೆಜ್ಜೆ ಹಾಕಿಕೊಂಡು ಅವರ ಆಸೆಗಳೇನಿತ್ತು ಅಂತ ತಿಳ್ಕೊಂಡು ಬದುಕಿದವಳು ನಾನು. ಅದರ ಅರಿವು ಎಲ್ಲ ನನಗೆ ಚೆನ್ನಾಗಿದೆ. ಆದ್ರಿಂದ ಅದನ್ನ ನಾನು ನೆರವೇರಿಸ್ಕೊಂಡು ಹೋಗೇ ಹೋಗ್ತೀನಿ.
ತಮ್ಮ ಹೆಸರು ಮೇಡಮ್?
ವಾಣಿಶಿವ ಅಭಿಮಾನಿಗಳು ರಾಜ್ಯಾದ್ಯಂತ ಅವರ ಅಭಿಮಾನಿಗಳಿದ್ದಾರೆ, ನಮ್ಮ ಯಜಮಾನರ ಅಭಿಮಾನಿಗಳು ಅವರೆಲ್ಲರೂ ನನ್ನ ಶಕ್ತಿಯಾಗಿ ನನ್ನ ಮುಂದೆ ನನ್ನ ಜೊತೆ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೇಳಿ.
ಇವತ್ತು ಮೇಡಮ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಛಲವಾದಿ ಮಹಾಸಭಾದ ಎಲ್ಲ ಸದಸ್ಯರೊಂದಿಗೆ ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ದಾರೆ. ಶಿವರಾಮ್ ಅವರು ಬಿಟ್ಟೋಗಿರ್ತಕ್ಕಂಥ ಕನಸನ್ನ ನನಸು ಮಾಡಬೇಕು ಅನ್ನೋ ಅಂಥ ಇಚ್ಛಾಶಕ್ತಿಯನ್ನ ಅವರು ಪ್ರದರ್ಶನ ಮಾಡಿರ್ತಕ್ಕಂಥದ್ದು ನಮಗೆ, ನಮ್ಮ ಸಮಾಜಕ್ಕೆ ಎಲ್ಲಿಲ್ಲದ ಸಂತೋಷದಾಯಕವಾದಂಥ ವಿಷಯ. ಅವ್ರ ಜೊತೆಗೆ ನಮ್ಮ ಗುರುಪೀಠ ಯಾವತ್ತೂ ಒತ್ತಾಸೆಯಾಗಿ ಇರ್ತದೆ. ಎಲ್ಲೂ ಕೂಡ ಅವರಿಗೆ ತೊಂದರೆ ತಾಪತ್ರೆಗಳಾಗ್ದಂಗೆ ಎಡರು ತೊಡರುಗಳಿಗೆ ಸಾಂತ್ವನ ಹೇಳ್ಕೊಂಡು, ಬಿದ್ದಾಗ ಎಬ್ಬಿಸ್ಕೊಂಡು, ಭಾರತದ ಸಂವಿಧಾನದ ಜೊತೆಗೆ ಮೇಡಮ್ ಅಂತ ಇಚ್ಛಾಶಕ್ತಿಯನ್ನ ಮೂಡಿಸಿರ್ತಕ್ಕಂಥದ್ದೇ ನಮಗೆ ಒಂದು ಸಂತೋಷದಾಯಕವಾದಂಥ ವಿಷಯ.